Hi, good morning friends. ಇವತ್ತು ಬಿಸಿಬೇಳೆ ಬಾತ್ ಮಾಡೋದು ತೋರಿಸ್ಕೊಡ್ತೀನಿ. ಒಂದು ಕುಕ್ ಇವತ್ತು ಕುಕ್ಕರಲ್ಲಿ ಮಾಡೋದು ತೋರಿಸ್ಕೊಡ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಒಂದು ಮರಾಠಿ ಮೊಗ್ಗು, ಒಂದು ಏಲಕ್ಕಿ, ಹೊಸ ಇದು ಮರಾಠಿ ಮೊಗ್ಗು, ಕಸೂರಿ ಮೇಥಿ ಮತ್ತು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಒಂದೆರಡು ಲವಂಗ ಹಾಕ್ಕೊಂಡಿದ್ದೀನಿ. ಚೆಚ್ಚಿರೋ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಒಂದು. ಇದೆಲ್ಲ ನಾನು ಎಣ್ಣೆಲ್ಲೇ ಫ್ರೈ ಮಾಡ್ಕೋತೀನಿ. ಡೈರೆಕ್ಟ್ ಕುಕ್ಕರಲ್ಲೇ ಮಾಡ್ತಿರೋದು. ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಒಂದು ನಾಲ್ಕು. ಬಿಸಿಬೇಳೆಬಾತ್ಗೆ ಕಡಲೆ ಬೀಜ ಇದ್ರೇ ಟೇಸ್ಟು. ಸ್ವಲ್ಪ ಒಂದು ಅರ್ಧ ಹಿಡಿಯಷ್ಟು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ನಾವು ಚಿತ್ರಾನ್ನದಲ್ಲೆಲ್ಲ ಕಡಲೆ ಬೀಜ ಕಡಲೆಬೇಳೆ ಎಲ್ಲ ತಿನ್ನೋದೇ ಇಲ್ಲ. ಬಿಸಿಬೇಳೆಬಾತಲ್ಲಿ ಕಡಲೆ ಬೀಜ ತಿನ್ನೋಕ್ಕೆ ಟೇಸ್ಟು, ಅದಕ್ಕೆ ತಿಂತೀವಿ. ಕರ್ಬೇವು ಸೊಪ್ಪು ಹಾಕೋತಾ ಇದ್ದೀನಿ. ನೀವೇನಾದರೂ ಇಲ್ಲೇ ಒಗ್ಗರಣೆ ಮಾಡ್ಕೊಂಡಿಲ್ಲ ಅಂದರೆ ಬಿಸಿಬೇಳೆಬಾತ್ ಆದಮೇಲೆ ಮೇಲೆ ಒಗ್ಗರಣೆ ಕೂಡ ಮಾಡ್ಕೋಬೋದು. ನಾನು ಡೈರೆಕ್ಟಾಗಿ ಕುಕ್ಕರಲ್ಲಿ ಮಾಡೋದ್ರಿಂದ ಫಸ್ಟೇ ಒಗ್ಗರಣೆ ಮಾಡ್ಕೊಂಡು ರೆಡಿ ಮಾಡ್ಕೊತೀನಿ. ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ದೊಡ್ಡ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನಿಮ್ಮನೆ ಸಣ್ಣ ಈರುಳ್ಳಿ, ರಾಜ ಈರುಳ್ಳಿ ಇದ್ದರೆ ಅದನ್ನ ಸಿಪ್ಪೆ ಬಿಡಿಸ್ಬಿಟ್ಟು ಹಾಗೆ ಹಾಕಿ ಬಿಸಿಬೇಳೆಬಾತ್ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಬೀನ್ಸು ಕ್ಯಾರೆಟು ತೊಗೊಂಡಿದ್ದೀನಿ. ಸ್ವಲ್ಪ ಬಟಾಣಿ ನೆನೆಸ್ಕೊಂಡಿದ್ದೆ. ತೊಗರಿಬೇಳೆ ತೊಳ್ಕೊಂಡಿದ್ದೀನಿ. ತೊಗರಿಬೇಳೆನೂ ಅದಕ್ಕೆ ಹಾಕೊಂಡು ಇನ್ನೊಂದು ಸ್ವಲ್ಪ ತೊಳ್ಕೊತಾ ಇದ್ದೀನಿ. ಎಲ್ಲ ತರಕಾರಿನೂ ತೊಳ್ಕೊಂಡು ಹಾಕೋಣ ಅಂತ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ತೊಳ್ಕೊತಾ ಇದ್ದೀನಿ. ಒಂದ್ಸಲ ಆಲ್ರೆಡಿ ತೊಳೆದು ಇನ್ನೊಂದ್ಸಲ ತೊಳಿತಿರೋದು. ನೋಡಿ, ಒಗ್ಗರಣೆ ಎಲ್ಲ ಆಗಿದೆ ನೀಟಾಗಿ. ಈಗ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಇವಾಗ ಹಾಕಲಿಲ್ಲ, ತುಂಬ ಚಳಿ ಇದೆ ವೆದರು, ಅದಕ್ಕೆ ಆಲೂಗಡ್ಡೆ ಬೇಡ ಅಂತ ನಾನೇ ಹಾಕಲಿಲ್ಲ. ಸ್ವಲ್ಪ ಬಟಾಣಿ ಇದು ಹಾಕಿದ್ದೀನಿ. ತೊಗರಿಬೇಳೆ ನೀವು ಎಷ್ಟು ತಗೊತೀರಾ, ಒಂದು ಪಾವು ಅಕ್ಕಿ ತಗೊಂಡ್ರೆ ಒಂದು ಅರ್ಧ ಪಾವು, ಇಲ್ಲಾಂದರೆ ಒಂದು ಅರ್ಧ ಪಾವಿಗೆ ಸ್ವಲ್ಪ ಕಡಿಮೆ ತೊಗೊಳ್ಳಿ ತೊಗರಿಬೇಳೆನ. ತೊಗರಿಬೇಳೆ ಜಾಸ್ತಿ ಇದ್ದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ನೋಡಿ, ಇದನ್ನೆಲ್ಲ ಫ್ರೈ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಫಸ್ಟು. ಇಷ್ಟು ದಿನ ನಾನು ಯೂಟ್ಯೂಬ್ ಚಾನಲ್ನ ಮಾಡಿರಲಿಲ್ಲ. ಸುಮಾರು ಜನ ಕೇಳಿದ್ರಿ ಯಾಕೆ ಯೂಟ್ಯೂಬ್ ಮಾಡ್ತಿಲ್ಲ ಏನಕ್ಕೆ ಅಂತ. ನಾನು ಸ್ವಲ್ಪ ಟೈಮ್ ಇರಲಿಲ್ಲ, ಆಮೇಲೆ ಸ್ವಲ್ಪ ಯಾಕೋ ಮೂಡ್ ಇರಲಿಲ್ಲ. ಯಾಕೆ ಅಂದರೆ ವೇವ್ಸ್ ಕಮ್ಮಿ ಆಯ್ತಿತ್ತು, ಸಬ್ಸ್ಕ್ರೈಬ್ ಆಗ್ತಿರಲಿಲ್ಲ, ಬೇಜಾರಾಯಿತು ಅಂತ ನಾನು ಯೂಟ್ಯೂಬ್ ನಿಲ್ಲಿಸ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಿರಲಿಲ್ಲ. ಆಮೇಲೆ ಯೋಚನೆ ಮಾಡಿದೆ, ಬಿಡು ಯಾಕೆ ಸುಮ್ಮನೆ ಇಷ್ಟು ದಿನ ಮಾಡಿ ನಿಲ್ಲಿಸ್ಬೇಕು ಅಂತ ಪುನಃ ಶುರು ಮಾಡಿದ್ದೀನಿ. ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ ಖಾರಕ್ಕೆ. ಬೇಕಾದವರು ನೀವು ಸ್ವಲ್ಪ ಬೆಲ್ಲ ಬೆಲ್ಲ ಇದೆಯಲ್ಲ, ಬೆಲ್ಲ ಹಾಕ್ಕೊಳ್ಳಿ. ಹುಣಸೆ ರಸ ಬೇಕಿದ್ದರೆ ಹಾಕೋಬೋದು. ನಾನು ಹುಣಸೆ ರಸನ ಯೂಸ್ ಮಾಡಲ್ಲ, ಯಾಕೆಂದರೆ ನಾನು ಹುಳಿ ಟೊಮೊಟೊ ಹಾಕೋದ್ರಿಂದ ಅತ್ತೆ ಹುಳಿ ಇರುತ್ತೆ. ಎರಡು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಜಾಮೂನ್ ಟೊಮೊಟೊ ಏನಾದರೂ ನೀವು ಯೂಸ್ ಮಾಡ್ತಿದ್ರೆ ಒಂದೇ ಒಂದು ಇಂಚಷ್ಟು ಹುಣಸೆಹಣ್ಣು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೆ ಹುಣಸೆಹಣ್ಣು ಬೆಲ್ಲ ಬೇಕಾದ್ರೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಸ್ವೀಟು ಯೂಸ್ ಮಾಡಲ್ಲ, ನಾವು ಸ್ಪೈಸಿಯಾಗೆ ತಿನ್ನೋದು. ಅದಕ್ಕೋಸ್ಕರ ನಾನು ಅಚ್ಚ ಖಾರದ ಪುಡಿ ಯೂಸ್ ಮಾಡಿರೋದು. ಬೆಲ್ಲ ಹಾಕಿದ್ರೆ ಅದು ಫ್ಲೇವರ್ ಹೋಗುತ್ತೆ ಅಂತ ಅಂದ್ಬಿಟ್ಟು. ಕೆಲವೊಬ್ಬರು ಬೆಲ್ಲ ಹಾಕಿದ್ರೇ ಟೇಸ್ಟು ಅಂತ ಬಿಸಿಬೇಳೆಬಾತ್ಗೆ ಬೆಲ್ಲ ಹಾಕೊಂಡು ತಿಂತಾರೆ, ಚೆನ್ನಾಗಿರುತ್ತೆ ಅದನ್ನು. ನೋಡಿ, ಎಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ.
ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಯಾಕೆಂದರೆ ತರಕಾರಿ ಎಲ್ಲ ಬೇಗ ಬೇಯುತ್ತೆ. ಆಮೇಲೆ ಉಪ್ಪು ಹಾಕಿ ತರಕಾರಿ ಬೇಯಿಸೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಉಪ್ಪು ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಇನ್ನು ಒಗ್ಗರಣೆ ಸ್ಮೆಲ್ನ ನಾನು ಒಗ್ಗರಣೆ ಸೌಂಡ್ಗಳನ್ನ ನಾನು ಮ್ಯೂಟ್ ಮಾಡಿಲ್ಲ, ನನ್ನ ವಾಯ್ಸ್ ಜೊತೆಯೇ ಆ ಸೌಂಡ್ ಕೂಡ ಇದೆ. ನೋ ಕೇಳೋಕ್ಕೆ ಸ್ವಲ್ಪ ಇಂಟ್ರೆಸ್ಟಾಗಿರುತ್ತೆ ಅಂತ ಸೌಂಡ್ ಹಾಗೆ ಬಿಟ್ಟಿದ್ದೀನಿ. ಚೆನ್ನಾಗಿರುತ್ತೆ ಕೇಳಿಸ್ಕೊಳ್ಳೋಕ್ಕೆ ಒಗ್ಗರಣೆ ಇದ್ದು ಸ ಚಟಪಟ ಅಂತ ಸಿಡಿಯೋ ಸೌಂಡೆಲ್ಲ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ಈಗ ಸ್ವಲ್ಪ ಕುದೀತಾ ಇದೆ ಅಲ್ವಾ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅಷ್ಟೇ, ಫ್ಲೇವರ್ಗಷ್ಟೇ ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ದಯವಿಟ್ಟು ಶುಂಠಿನ ಜಜ್ಜಿ ಹಾಕೋಬೇಡಿ, ಫ್ಲೇವರ್ ಜಜ್ಜಿ ಹಾಕಿದ್ರೆ ಚೆನ್ನಾಗಿರೋಲ್ಲ ಬಿಸಿಬೇಳೆಬಾತ್ಗೆ. ಅದಕ್ಕೋಸ್ಕರ ಒಳ್ಳೆ ಬಾತ್ ಥರ ಸ್ಮೆಲ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ, ಅಕ್ಕಿ ತೊಳೆದಿಟ್ಟಿರೋದು ಇನ್ನೊಂದು ಸಲ ನಾನು ಅದಕ್ಕೆ ತೊಳೆದಿಟ್ಕೊಂಡು ಇನ್ನು ನನಗೆ ಎಷ್ಟು ನೀರು ಬೇಕೋ ಅಷ್ಟನ್ನ ನಾನು ಹಾಕಿ ಸ್ವಲ್ಪ ಇಟ್ಟಿದ್ದೀನಿ. ಬಿಸಿಬೇಳೆಬಾತ್ಗೆ ಅಕ್ಕಿ ಸ್ವಲ್ಪ ನೆಂದ್ರೇ ಅದು ಬೆಂದಾಗ ಸಾಫ್ಟ್ ಆಗೋದು ರೈಸು, ಹುಡುಡಿಯಾಗಿ ಬರ ಬರೋಂಗಿಲ್ಲ ಅಲ್ವಾ ಬಿಸಿಬೇಳೆಬಾತ್ಗೆ. ಅದಕ್ಕೋಸ್ಕರ ನೆನೆಯೋಕೆ ಇಟ್ಟಿದ್ದೆ ನಾನು ಬಿಸಿಬೇಳೆಬಾತ್ಗೆ. ನೋಡಿ, ಹಾಕ್ತಾಯಿದ್ದೀನಿ. ಒಂದೇ ಪಾವು ನಾನು ಅಕ್ಕಿ ಹಾಕ್ತಾ ಇರೋದು. ಒಂದು ಪಾವು ಅಕ್ಕಿ ಹಾಕಿದ್ರೆ ಐದು ಲೀಟ್ರು ಕುಕ್ಕರಲ್ಲಿ ಫುಲ್ ರೈಸ್ ಆಗುತ್ತೆ, ಅಷ್ಟು ಬಿಸಿಬೇಳೆಬಾತ್ ಆಗುತ್ತೆ. ಜನ ಜಾಸ್ತಿ ಇದ್ದಾಗ ಮಾಡಿದ್ರಂತೂ ವರ್ತು ಅಂದ್ಕೊಳ್ಳಿ ಬಿಸಿಬೇಳೆಬಾತು. ನಮ್ಮನೇಲಿ ನಮ್ಮ ಪಾಪುಗೆ ಇಷ್ಟ, ಆದರೆ ನಾನು ತುಂಬ ಟೈಮ್ ಹಿಡಿಯುತ್ತೆ ಅಂತ ಅಂದ್ಬಿಟ್ಟು ಬೆಳಗ್ಗೆ ಅಷ್ಟೊತ್ತಿಗೆ ಮಾಡೋಕ್ಕಾಗಲ್ಲ ಅಂತ ಮಾಡ್ತಿರ್ಲಿಲ್ಲ. ನನ್ನ ಮಗ ನೆನ್ನೆ ಬೇಕೇ ಬೇಕು ಅಂತ ಹಠ ಮಾಡ್ತಿದ್ದ ನೈಟು, ಬಿಸಿಬೇಳೆಬಾತ್ ಮಾಡು ಮಮ್ಮೀ ಅಂತ. ಅದಕ್ಕೋಸ್ಕರ ನಾನು ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಇದನ್ನ ನೋಡ್ಕೊಂಡು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನೋಡಿ, ಇವಾಗ ಎಲ್ಲ ಮಿಕ್ಸ್ ಮಾಡ್ಕೋತಿದ್ದೀನಿ. ಈ ಟೈಮಲ್ಲೇ ನಿಮ್ಗೆ ಏನಾದರೂ ಸಪ್ಪೆ ಆಗಿದ್ದರೆ ಟೇಸ್ಟ್ ನೋಡಿಕೊಂಡು ಸ್ವಲ್ಪ ಉಪ್ಪು ಹಾಕೊಳ್ಳಿ, ಚೆನ್ನಾಗಿ ಅನ್ನ ಎಲ್ಲ ಉಪ್ಪು ಹಿಡಿಯುತ್ತೆ. ಬೈ ಮಿಸ್ಟೇಕ್ ಮರ್ತಿದ್ದೆ ಒಗ್ಗರಣೆಗೆ ಹಾಕಿದ್ನಲ್ಲ ಅಂದರೆ ಪರವಾಗಿಲ್ಲ, ಮಿಕ್ಸ್ ಮಾಡೋ ಟೈಮಲ್ಲೂ ಬಿಸಿಬೇಳೆಬಾತ್ಗೆ ನಾವು ಆಮೇಲೂ ಹಾಕೋಬೋದು. ನಾನು ಬಿ ಎನ್ ಆರ್ ಅವ್ರದ್ದು ಬಿಸಿಬೇಳೆಬಾತ್ ಪೌಡ್ರ್ ಯೂಸ್ ಮಾಡ್ತಿದ್ದೀನಿ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಬ್ರ್ಯಾಂಡು ನಮ್ಮ ಜ್ಯೋತಿ ನಗರದಲ್ಲಿ ಕ್ಯಾಂಟೀನಲ್ಲಿ ಸಿಗುತ್ತೆ. ನನಗಂತೂ ಇಷ್ಟ. ನಾನು ಬಿಸಿಬೇಳೆಬಾತ್ ಮಾಡಿದ್ರೆ ಎಮ್ ಟಿ ಆರ್ಗಿಂತನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಇದನ್ನ ಇದನ್ನೇ ತಂದು ಬಿ ಎನ್ ಆರ್ನ ನಾನು ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಸ್ವಲ್ಪ ಪೌಡ್ರ್ ಹಾಕಿ ಕ್ಲೋಸ್ ಮಾಡ ಮಾಡ್ತೀನಿ. ನೋಡಿ, ಬಿಸಿಬೇಳೆಬಾತ್ ಪೌಡ್ರು ಎರಡು ಚಮಚ ಹಾಕಿದ್ದೆ, ಕ್ಲೋಸ್ ಮಾಡಿದ್ದೀನಿ. ಅದು ಬ ಎರಡು ವಿಷಲ್ ಹೊಡ್ಸಿದ್ದೀನಿ, ಬೇಕಾದ್ರೆ ಮೂರು ವಿಷಲ್ ಹೊಡೆಸ್ಕೊಳ್ಳಿ. ನಾನು ಅಕ್ಕಿ ನೆನೆಸಿದ್ದೆ ಅಂದ್ಬಿಟ್ಟು ಎರಡು ವಿಷಲ್ ಹೊಡೆಸ್ದೆ. ನೋಡಿ ಎಷ್ಟು ತಿಕ್ಕಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. Thank you for watching. ನೀವು ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಏನಾದ್ರು ಇದ್ದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ.